ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಭಾರತದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಧರ್ಮಸ್ಥಳದಲ್ಲಿದ್ದೀನಿ. ನಮ್ಮ ಜೊತೆಗೆ ಪ್ರಸನ್ನ ಪಟ್ಕರ್ ಅವರು ಇದ್ದಾರೆ, ಈ ಕಡೆ ನಾಗರಾಜ್ ಅವರು ಇದ್ದಾರೆ. ಇಬ್ಬರು ಫೋಟೋಗ್ರಾಫರ್ಸೇ. ಪ್ಲ್ಯಾನ್ಗಳೇನು ಇರಲಿಲ್ಲ. 8 ಗಂಟೆಗೆ ಕಾಲ್ ಮಾಡಿದ್ರು ಬೆಳಗ್ಗೆ, 9 ಗಂಟೆಗೆ ನಾನು ಹೊರಟೆ. ಬನ್ನಿ, ಇವತ್ತು ಏನು ಸ್ಪೆಷಲ್ ಇದೆ ಅಂತ ತೋರಿಸ್ತೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿರೋ ಸೀನ್ ಸಿಕ್ತು ಫ್ರಂಟ್ಗೆ. ನಾನೀಗ ದೇವಸ್ಥಾನದ ಮುಂಭಾಗದಲ್ಲಿದ್ದೆ. ನೈಟ್ ಜನ ಇದ್ರು, ಈಗ ಸ್ವಲ್ಪ ಕಡಿಮೆ ಇದ್ದಾರೆ. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ. ನಾನು ಇವತ್ತು ಬಂದಾಗ ಈ ಥರ ಅಲಂಕಾರ ಇದೆ, ತುಂಬ ಖುಷಿ ಆಗ್ತಿದೆ ನೋಡಲಿಕ್ಕೆ. ನೋಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ. ಒಳಗಡೆನೂ ವಿಡಿಯೋ ಮಾಡಿದ್ದೆ, ಬಟ್ ಲ್ಯಾಂಡ್ಸ್ಕೇಪಲ್ಲಿ ಮಾಡಿರಲಿಲ್ಲ. ಶಾರ್ಟ್ಸಲ್ಲಿ ಹಾಕಿರ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಒಳಗಡೆನೂ ವಿಡಿಯೋ ಅಲೌ ಮಾಡಿದ್ರು, ಮೋಸ್ಟ್ಲಿ ಡೆಕೋರೇಷನ್ ಮಾಡಿರೋದಕ್ಕೆ. ತುಂಬ ಚೆನ್ನಾಗಿದೆ ನೋಡಿ, ಜೂಮ್ ಹಾಕ್ತೀನಿ. ಒಳಗಡೆ ತರಕಾರಿಯಿಂದ ಮಾಡಿದ್ರು, ಈ ಕಡೆ ಹೂವಿಂದ ಮಾಡಿದ್ದಾರೆ. ತಡೀರಿ. ಇವರೆಲ್ಲ ತಿಪ್ಟೂರು ಹುಡುಗರು. ಹಾ, ಧರ್ಮಸ್ಥಳದಲ್ಲಿ ನಮ್ಮ ಅದೃಷ್ಟ ಹೇಗಿದೆ ಅಂತ ನೋಡೋಣ. ಈಗ ನೋಡಿ, ಕಾಯಿನ್ ಹಾಕ್ತೀನಿ 2 ರೂಪಾಯಿದು. ಇದು ಹೊಸ ಕಾಯಿನು, ಏನಾಗುತ್ತೆ ಗೊತ್ತಿಲ್ಲ. ಏ, ಕಾಯಿನ್ ಹೊರಗೆ ಬಂತು. ಇದೆಯಾ ಬೇರೆ ಕಾಯಿನ್ ಇದೆಯಾ? ಇಲ್ಲೇ ಅದೃಷ್ಟ ಇಲ್ಲ.
ಆಕ ನಿಂತ್ಕೊಳ್ಳ ನೀ ಫಸ್ಟ್.
ಇದು ನೋಡ್ತೀನಿ
ನೀನ್ ನಿಂತ್ಕೊಳ.
ಇಲ್ಲಿ. Travel plans can be executed now, which brings you happiness. ನೋಡಿ ಈಗ ಬೆಲಕೆರೆ ನಾಗರಾಜ್ ಅವ್ರದ್ದು ಅದೃಷ್ಟ ಏನು ಅಂತ ನೋಡೋಣ. ಹಾಕಿದ್ರು ಕಾಯಿನು.
ಕಾಯಿನ್ ಬರ್ಲಿಲ್ಲ. ಬಂತು ನೋಡೋಣ, ಏನು ಬಂತು ನೋಡೋಣ. Travel plan will can be executed now which can brings your happiness.
Travel plan can be execute. ನೋಡ
ಎಲ್ಲ ಹೊರಟ್ರಿ ನೋಡಿ, ಈಗ ಅವರು ಟ್ರಾವೆಲ್ ಏನಾದ್ರು ಪ್ಲಾನ್ ಮಾಡ್ತಾರಂತೆ.
ನನ್ಗೆ ಇದು ಇನ್ನೊಂದ್ಸಲ ಬಂದ್ರೆ ಮತ್ತೊಂದು ಬರ್ತದೆಯಾ? ಮತ್ತೆ ಹುಡುಗ ನಾವು ಬರ್ತೇವೆ.
ಈಗ ನೋಡಿ, ಈಗ ಅವರು ಪ್ರಸನ್ನ ಪಟ್ಕರ್ ಇದ್ದಾರೆ, ಅವ್ರದ್ದು ಏನು ಬರುತ್ತೆ ಅಂತ ನೋಡೋಣ. ಕಾಯಿನ್ ಹಾಕಿದ್ರು, ಬೇಡ್ಕೊಳ್ರು, ಬರ್ಲಿಲ್ಲ.
ಎಷ್ಟು
ತುಂಬಾ ಹೊತ್ತು ವೇಟ್ ಮಾಡ್ತಿದ್ದಾರೆ ಇವರು.
ಮಿಷಿನ್ ಹೋಯ್ತಾ?
ಮಷಿನ್ ಗಿಷಿನ್ ಹಾಳಾಯ್ತೆ ಅಂತ ಕತೆ. ಬರ್ಲೇ ಇಲ್ಲ, ಬರ್ಲೇ ಇಲ್ಲ, ಅದೃಷ್ಟ ಇಲ್ಲ ಬಿಡಿ.
ಮಷಿನ್ ಹಾಳಾಯ್ತು, ಬಜೆಟ್ ಲಾಸ್. 2 ರೂಪಾಯಿ ವಾಪಸ್ ಬರ್ತದೆ.
ಎರಡು
ಕುಲ್ಜಾ ಸಿಮ್ ಸಿಮ್ ಕುಲ್ಜಾ ಮತ್ತೆ ನನಗೆ
ಬಂತು.
ಅವಂದ ಇದು ಮತ್ತೊಬ್ಬ
ಸ್ವಲ್ಪ ಹೊತ್ತು ವೇಟ್ ಮಾಡಿ ಬಂದ್ರು ನೋಡಿ.
ಎಂತ ಹೇಳೋದು ಗೊತ್ತಾಗ್ಲಿಲ್ಲ. ಅದೃಷ್ಟ ಕೊನೆಗೂ ನನಗೆ ಬಂತು.
ಎಲ್ಲ ಇದೆ ಅಂತ ಇಬ್ರು ಸೇರಿ ಹೋಗ್ತಾರೆ ಅಂತ ಕತೆ ನೋಡಿ, ಕಾಣಿಸ್ತಾ ಇದೆ.
ಎಂತ ಹೇಳಿ ಬಂತು?
ತಡ್ರಿ ಅಣ್ಣ ಒಂದ್ ನಿಮಿಷ. Travel plans can be executed now
bro no ಹಾ which brings you happiness.
which brings you happiness. ಎಲ್ಲರೂ ಹೊರಟಿರ ಅಂತ ಕತೆ.
ಈಗ ಹೋದ್ರು ಮನೆಗೆ,
<laughs>
ಮನೆಗೆ ಪ್ರಯಾಣದ ಯೋಜನೆಗಳನ್ನು ಈಗ ಕಾರ್ಯಗತಗೊಳಿಸಬಹುದು, ಅದು ನಿಮಗೆ ಸಂತೋಷವನ್ನು ಸೇಮ್ ಎಲ್ಲರಿಗೂ ಸೇಮ್ ಮಷೀನ್ ಅದೇ.
ಅದೇ ಇದು ಅದೃಷ್ಟ ಚೆಕ್ ಮಾಡೋ ಮಷೀನ್ ಅಲ್ಲ, ಇದು ವೇಟ್ ಚೆಕ್ ಮಾಡೋ ಮಷೀನು. ನೋಡಿ ಅಲ್ಲಿ ನಂಬರ್ಗಳು ಕೂಡ ಇದೆ ನೋಡಿ.
ಫುಲ್ಲು ಜಿಮ್ ಮಷಿನ್ ತೋರ್ಸೋದು, ಯಾಕಂದ್ರೆ ತೋರ್ಸೋದು.
ನೋಡಿ ನೋಡಿ, ಈಗ ಇವ್ರು ಹಾಕಿದ್ರು ಸಣ್ಣ ಹುಡ್ಗ. ಏನ್ ಬಂತು ತಮ್ಮ?
ಏನು ಬಂತ ಒಂದು ತೋರ್ಸು.
ತೋರ್ಸು ತೋರ್ಸು ತೋರ್ಸು.
ನಿನ್ನ ಅದೃಷ್ಟ ಚೆನ್ನಾಗಿದೆ.
ನೋಡಿ 24 kg ಅಂತೆ. ಈಗ ಪಕ್ಕ ಆಯ್ತು ಅದು ತೂಕ ಮಾಡೋ ಮಷೀನ್, ಅದೃಷ್ಟದಲ್ಲ.
ನಾವು ಸೇರಿ ನಿಂತ್ಕೊಳ್ತಾ ಇದ್ದೀವಿ
ಈ ತರ ಆದ್ರೆ ನಾನು ಅನ್ಕೊಂಡೆ ಇದು ಅದೃಷ್ಟ ಚೆಕ್ ಮಾಡೋ ಮಷೀನ್ ಅಂತ, ಯಾಕಂದ್ರೆ ಚೀಟಿ ಬರ್ತಾ ಇತ್ತು ಚಿಕ್ಕದು.
ನೋಡಿ. ಜನ ಮಾಡೋ ಜಾತ್ರೆ.
ಓ ಬ್ಯಾಗ್ ಬಿಟ್ಟು ಬಂದ್ಬಿಟ್ಟಿದೆ, ತಗೋ ಬರ್ತಿ. ನೋಡಿ ಬ್ಯಾಗ್ ಇಟ್ಟಿದ್ದೆ ಮರ್ತೋಗಿತ್ತು. ಅವ್ರು ಮುಂದೆ ಹೊರಟ್ರು. ನೋಡಿ ಹಳೆ ಲಾರಿಗಳಿವೆ ಧರ್ಮಸ್ಥಳದಲ್ಲಿ, ತೋರಿಸ್ತಾ ಇದ್ದೀನಿ ನೋಡಿ. ಬಸ್ಗಳು ಕೂಡ ಇದೆ, 3 ಬಸ್ಸು 3 ಲಾರಿ ಇದೆ. ನೋಡಿ ನಮ್ಮ ನಾಗರಾಜ್ ಅವರು ಫೋಟೋ ತೆಗಿತಾ ಇದ್ದಾರೆ, ಈ ಕಡೆ ಪ್ರಸನ್ನ ಪಟ್ಕರ್ ಅವರು ಇದ್ದಾರೆ. ಈ ಬಸ್ಸುಗಳನ್ನೆಲ್ಲ ವೀರೇಂದ್ರ ಹೆಗ್ಡೆ ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು, ಮತ್ತೆ ಅವ್ರ ಪ್ರೀತಿಯಿಂದ ಕಲೆಕ್ಷನ್ ಮಾಡಿರುವಂಥದ್ದು ಇವೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹಳೆಯ ಲಾರಿಗಳು ನೋಡಿ. ಅಲ್ಲಿ ಕೆಳಗಡೆ ಟಾಟಾ ಬೆನ್ಸ್ ಲಾರಿ, ಅದು 1960 ಮಾಡೆಲ್ ಫಸ್ಟ್ ಕಾಣಿಸ್ತಾ ಇದೆಯಲ್ಲ ಯೆಲ್ಲೋ ಕಲರ್ದು. ಆಮೇಲೆ ಗ್ರೀನ್ ಕಲರ್ದು 1944 ಮಾಡೆಲ್ ಅದು. ಆಮೇಲೆ ಈ ಕಡೆ ಇರೋದು ವೈಟ್ ಇದೆಯಲ್ಲ, ಅದು 1973 ಮಾಡೆಲ್ ಗಾಡಿ ಅದು.
ಅದು ಹೆಸರು
ಈ ಕಡೆ ಡಬಲ್ ಡೆಕ್ಕರ್ ಬಸ್ ಇದೆಯಲ್ಲ, ಇದು ಅಶೋಕ್ ಲೇಲ್ಯಾಂಡ್ ಕಂಪ್ನಿದು, 2005 ಮಾಡೆಲ್ ಗಾಡಿ ಅದು. ಈ ಕಡೆ ಇರೋದು ಡಬಲ್ ಡೆಕ್ಕರ್ ಬಸ್ಸು 2005 ಮಾಡೆಲ್ಲೇ, ಅಶೋಕ್ ಲೇಲ್ಯಾಂಡ್ದೇ ಅದು. ಈ ಕಡೆ ಇರುವಂಥದ್ದು ವೋಲ್ವೋ ಗಾಡಿ ಅದು, AC bus ಅನ್ಸುತ್ತೆ ಅದು. ಈ ಕಡೆ
ಆಯ್ತು, ಅಲ್ಲಿ ಸೈನಿಕರ ಟ್ಯಾಂಕರ್ ಅಂತ
ಟ್ಯಾಂಕರ್ ಅದು ನೋಡಿ, ಟ್ಯಾಂಕರ್ ಇದೆ ನೋಡಿ ಅಲ್ಲಿ, ಹಳೆ ಟ್ಯಾಂಕರ್ ಅದು, ಮಿಲಿಟರಿ ಟ್ಯಾಂಕರು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಕಾರನ್ನು ಅಲ್ಟ್ರ್ ಮಾಡಿ ಚಕ್ಡಿ ಮಾಡಿ ಇಟ್ಟಿದ್ದಾರೆ. ಕಲ್ ಮುಂದೆ ಹೋಗ್ಬೋದಾ ಅಲ್ಲಿ? ನೋಡಿ ಯಾವ ಥರ ಮಾಡಿದ್ದಾರೆ ಅಂತ, ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನೋಡಿ. ಅಲ್ಲದು ಗಾಡಿ ರೆಡಿ ಆಗ್ತಾ ಇದೆ.
ಅದು ಕೇರಳದ ಕಥಕಳಿ ಗಾಡಿ ಅಂತ.
ಹಾಂ, ನಿಮ್ಮ ಹೆಸರೇನು?
ಮಂಜುನಾಥಾಚಾರ್ಯ.
ನೋಡಿ ಮಂಜುನಾಥಾಚಾರ್ಯವರು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬರಲ್ಲ ಅಲ್ಲಿ ಒಂಚೂರು, ಇಲ್ಲಿ ಜಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ.
ಅಲ್ಲಿ
ನಿಮ್ಮ ಹೆಸರೇನು? ಸುಂದರ. ನೋಡಿ ಸುಂದರ ಅಂತ ಇದ್ದಾರೆ ಇವರು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಬರ್ತೀನಿ ಸರ್. ನೋಡಿ ಎತ್ತಿನ ಗಾಡಿ ಯಾವ ಥರ ಮಾಡಿದ್ದಾರೆ ಅಂತ ನೋಡಿ.
ಅಂಬಾಸಡರ್ ಕಾರು.
ಅಂಬಾಸೆಡರ್ ಕಾರನ್ನ ಈ ಥರ ಅಲ್ಟ್ರ್ ಮಾಡಿದ್ದಾರೆ.
ಹೆಗ್ಡೆಯವ್ರು ಹೋಗ್ತಾರೆ ಇದ್ರಲ್ಲಿ.
ಹಾಂ, ವೀರೇಂದ್ರ ಹೆಗ್ಡೆ ಅವರು ತಗೊಂಡು ಹೋಗ್ತಾರ
ಹೋಗ್ತಾರೆ.
ಯೂಸ್ ಮಾಡ್ತಾ ಇರ್ತಾರಲ್ಲ ಇದು
ಅಪರೂಪಕ್ಕೆ ಎಲ್ಲ.
ನೋಡಿ. ವೀರೇಂದ್ರ ಹೆಗ್ಡೆ ಅವರು ಕೂಡ ಇದನ್ನ ಯೂಸ್ ಮಾಡ್ತಾರೆ ಅಪರೂಪಕ್ಕೆ. ನೋಡಿ ಅಂಬಾಸಿಡರ್ ಕಾರ್ನ ಅಲ್ಟ್ರೇಷನ್ ಮಾಡಿ ಈ ಥರ ಮಾಡಿಟ್ಟಿದ್ದಾರೆ. ವೀರೇಂದ್ರ ಹೆಗ್ಡೆ ಅವರು ಕೂಡ ಇದನ್ನ ಯೂಸ್ ಮಾಡ್ತಾರೆ ಅಪರೂಪಕ್ಕೆ. ನೋಡಿ ಇಲ್ಲಿ ಹಳೆಯ ಟ್ರಕ್ ಇದೆ, ಚಾಮುಂಡೇಶ್ವರಿ ಟ್ರಕ್ಕು. ಈ ಥರ ಟ್ರಕ್ ಈಗಲೆಲ್ಲ ಸಿಗಲ್ಲ ಈಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮಂಜುನಾಥ ಸ್ವಾಮಿ ಅಂತ ಬರ್ಕೊಂಡಿದೆ ನೋಡಿ.
ಯಾರು ನೋಡಿದ್ರೆ ಕಮೆಂಟ್ ಮಾಡಿ.
ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ, ಬಂದಾಗ ಇದನ್ನ ನೋಡಿಕೊಂಡೇ ಹೋಗಿ.
ನೋಡಿದವರಿದ್ರೆ ಈ ಗಾಡಿನ ಹಾಕಿ.
ನೀವೇನಾದ್ರು ಈ ಥರ ಗಾಡಿಯನ್ನು ನೋಡಿದಿದ್ರೆ ಕಮೆಂಟ್ ಮಾಡಿ ಆಯಿತಾ. ನಾನೀಗ ಗೋಶಾಲೆಗೆ ಬಂದೆ, ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ. ಈ ಕಡೆಗೆಲ್ಲ ಗುಳಿಗಳು, ಎತ್ತುಗಳಿವೆ, ಮತ್ತೆ ಕೋಣಗಳು ಕೂಡ ಇದೆ.
ನಾನೀಗ ಗೋಶಾಲೆ ಹತ್ರ ಬಂದೆ ನೋಡಿ. ಇಲ್ಲಿ ಗೋವುಗಳೆಲ್ಲ ಇದೆ, ತುಂಬಾ ಚೆನ್ನಾಗಿದೆ ಮತ್ತೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಕಡೆ ಕರುಗಳೆಲ್ಲ ಇದೆ, ತೋರಿಸ್ತೀನಿ ಒಂದೆರಡು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ನಿಜವಾಗ್ಲೂ ಚೆನ್ನಾಗಿದೆ ಅಪ್ಪ ಇದು, ನೋಡಕ್ಕಂತೂ ತುಂಬಾ ಖುಷಿ ಆಗ್ತಿದೆ ನೋಡಿ. ಗೋರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಮತ್ತೆ ಇದೆಲ್ಲ ನಮ್ಮ ದೇಶೀಯ ಹಸುಗಳು, ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಆ ಕಡೆ ಇಲ್ಲಿ ಗೋ ಸೇವೆ ಮಾಡೋರು ಇದ್ದಾರೆ ನೋಡಿ. ರೋಡಲ್ಲಿ ಎಷ್ಟು ಕ್ಲೀನ್ ಆಗಿದೆ ಅಂತ. ನಾಗರಾಜ್ ಅವ್ರು ಏನಾದ್ರು ಮಗಳಿಗೆ ಏನಾದ್ರು ತಗೊಂಡೋಗ್ಬೇಕು ಅಂತಿದ್ದಾರೆ, ಏನ್ ತಗೊಳ್ತಾರೆ ನೋಡೋಣ. ಇದ್ರ ಬೆಲೆ ಎಷ್ಟಿರ್ಬೋದೋ ಗೊತ್ತಿಲ್ಲ, 100 ರೂಪಾಯಿ ಇರುತ್ತೆ ಮಿನಿಮಮ್ಮು.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಓಕೆ. ನೋಡಿ ಪಿಂಕ್ ಕಲರ್ ಗೊಂಬೆ
ಮಂಗಳೂರು
ಚೆನ್ನಾಗಿದೆ
ಏರ್ಲ ಇಜ್ಜೆರಾ?
ನೋಡಿ. ಇಲ್ಲಿ ಟೊಪ್ಪಿಗಳೆಲ್ಲ ಇದೆ.
ಏರ್ಲ ಇಜ್ಜೆರಾ? ಏರ್ಲ ಇಜ್ಜೆರಾ? ಒರಿಯನಾ? ಕೈ ಬೇನೆ ಎಂಚ ಉಂಡು?
ಅಣ್ಣ
ಸೌಂಡ್ ಬರ್ತದೆ.
ಸೌಂಡ್ ಬರುತ್ತೆ ನೋಡಿ.
ಇದೇ ಚೆನ್ನಾಗಿದೆ ಉಂಟು. ಇದು ಕೊಡಿ, ಎಷ್ಟಿದೆ?
80.
ಕಡಿಮೆ ಮಾಡೋದಿಲ್ವಾ
ಕಡಿಮೆ ಇಲ್ಲ ಒಂದೆರಡು.
ಕಡಿಮೆ ಮಾಡೋದು. ಸ್ಪೈಡರ್ ಮ್ಯಾನ್ ಕ್ಯಾಪ್ ಮುಖ ನೋಡ್ಬೇಕಾ? ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್
ನೋಡಿ. ಸ್ಪೈಡರ್ ಮ್ಯಾನ್ ಮುಖ ಹಾಕೊಂಡು ಹಾರ್ಬೋದು ನೀವು.
ಇದು ಕೊಡಿ, ಪಿಂಕ್ ಕಲರ್ ಕೊಡಿ, ತೆಗಿದೆ.
ಸೆಕೆ ಆಗೋಯ್ತು ಈಗ. ನಾನು ಬೇರೆ ಜಾಕೆಟ್ ಬೇರೆ ಹಾಕೊಂಡಿದ್ದೆ. ತಗೊಳ್ತಾರ
ಹಾ, ತಗೊಳ್ತಾರೆ. ಬಂದಿದ್ದು ಇದು ಕೊಡಿ.
ನೀವು ವಿಡಿಯೋ ಮಾಡಿದ್ಮೇಲೆ ಕೂದಲೇ ತಗೊಳ್ಳೇಬೇಕು.
ಇಲ್ಲ, ಹಾ, ತಗೊಳ್ಳಕ್ಕೆ ಬಂದಿದ್ದು. ಚಂದಿದ್ಯಾ?
ನೋಡಿ ಅವ್ರು ಯಾವ ತರ ಮಾಡ್ತಿದ್ದಾರೆ ಅಂತ.
ಸುಮ್ಮನೆ ಮಾರಾಯ.
ಅವರಿಗೂ ನಾವು ಗೊಂಬೆ ತಗೊಳ್ಬೇಕು, ಆ ತರ ಮಾಡ್ತಿದ್ದಾರೆ ಅವರು.
ಖುಷಿಯಾಗಿ ಹೋಗೋದು ಮಗಳು ಗೊಂಬೆ ತಗೊಳ್ಳೋದು. ಫಸ್ಟ್ ತಗೊಂಡು
ನೋಡಿ ನೋಡಿ ಮಗಳಿಗೆ ಗೊಂಬೆ ತಗೊಳ್ತಿದ್ದಾರೆ.
ಕಲರಿಂಗ್
ಓಕೆ.
ಕಡೆ ಬಳೆಗಳೆಲ್ಲ ಇದೆ
ಈ ಥರ ಲೇಡೀಸ್
ಹಾ, ಲೇಡೀಸ್ ಇದೆ.
ಪ್ಲೇನ್ ಆಗಿರುತ್ತೆ ನೋಡಿ.
ನೋಡಿ. ಇಲ್ಲಿ ದೇವ್ರ ಫೋಟೋಗಳೆಲ್ಲ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ತರದ್ದಿದೆ.
ನೋಡಿ ಇಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾರೆ. ತಗೊಂಡ್ರಾ? ನೋಡಿ ಇದು ತುಂಬಾ ಚೆನ್ನಾಗಿದೆ. ಎಷ್ಟಂತ ಕೇಳಿದ್ಕೆ?
ಆಟಿದೆ ಆಟಿದೆ ಸರಿಯಾ ತಗೊಳ್ಳುವಂತೆ ಮುಂದೆ ಗೊತ್ತಿಲ್ಲ.
ನೋಡಿ ತುಂಬಾ ಚೆನ್ನಾಗಿದೆ.
ಅದು ಫ್ರೀಯಾಗಿ ಮಜಾ ತಗೊಳ್ಳುವಂತ
ನಮ್ಮನೇಲಿ ಇತ್ತು ಇದು, ತುಂಬಾ ಚೆನ್ನಾಗಿದೆ ಅದು.
ದೋಸ್ತರಿಗೆ ದೋಸ್ತನ ಉಡುಗೊರೆ ಆಂಜನೇಯ ಸ್ವಾಮಿ.
ನೋಡಿ ನೋಡಿ ಆಂಜನೇಯ ಸ್ವಾಮಿ ತಾಯ್ತ ಕಟ್ತಾ ಇದ್ದಾರೆ ಪ್ರಸನ್ನ ಅವರಿಗೆ.
ಎಲ್ಲ
ಇಬ್ರು ಫೋಟೋಗ್ರಾಫರ್ಸ್, ಒಳ್ಳೆ ಫೋಟೋಗ್ರಾಫರ್ಸು. ಒಬ್ರು ಅಂಕೋಲದಲ್ಲಿ, ಮತ್ತೊಬ್ರು ಕುಮಟಾದವರು.
ಹಾಕ ಮಾಂಗಲ್ಯ ಧಾರಣೆ ನೋಡಿ ಆಂಜನೇಯ ಸ್ವಾಮಿ ಇದು ನೋಡಿ.
ಅದೇ ಬಟ್ ಅವರಿಗೆ ಮದುವೆಲೆಲ್ಲ ಶೂಟ್ ಮಾಡಿ ಶೂಟ್ ಮಾಡಿ ತಾಳಿ ಕಟ್ಟತಾರನೇ ಕಟ್ಟಿದ್ದಾರೆ. ಖರೀದಿ ಮುಗಿಸ್ಕೊಂಡು ಹೊರಟ್ವಿ. ಎಷ್ಟು ರೂಪಾಯಿ ಆಯ್ತು? ಎಷ್ಟು ರೂಪಾಯಿ ಖರೀದಿ ಮಾಡಿದ್ರಿ?
320.
ನೋಡಿ 300 ರೂಪಾಯಿ ವ್ಯಾಪಾರ ಆಯ್ತು ಬೆಳಗ್ಗೆನೆ. ನೋಡಿ ಇಲ್ಲಿ ಟೈರ್ನ ಯಾವ ತರ ಯೂಸ್ ಮಾಡ್ಬೋದು ಅಂತ ತೋರಿಸಿದ್ದಾರೆ, ನೋಡ್ಕೊಳ್ಳಿ. ದೊಡ್ಡ ಟೈರ್ ಇದು, JCBದು ಅಲ್ಲ, ಅದಕ್ಕೂ ದೊಡ್ಡಕ್ಕಿದೆ. ನಾವೀಗ ಗೊಮ್ಮಟೇಶ್ವರ ಮೂರ್ತಿ ನೋಡ್ಲಿಕ್ಕೆ ಹೊರಟ್ವಿ. ಈಗ ಅಲ್ಲಿ ಮೆಟ್ಲತ್ತೆ ಹೋಗ್ಬೇಕು. ನೋಡಿ ಬಿಸಿಲು 10:30 ಆಯ್ತು ಸುಮಾರು, 10:30 10:45 ಮೇಲೆ ಹೋಗ್ಬೇಕೀಗ. ಇದೇ ಥರ ಬೆಟ್ಟ ಇದ್ರೆ ಬಾಡಿ ಎಲ್ಲ ಫಿಟ್ ಆಗ್ತಿತ್ತು. ನಮ್ಮ ಕಡೆ ಗುಡ್ಡಗಳಿವೆ ನಮ್ಮ ಕಡೆ, ನಮ್ಮೂರಲ್ಲಿ. ನಮ್ಮೂರು ಗುಡ್ಡನ ಇನ್ನೊಂದು ದಿನ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ನಾನು ಸ್ವಲ್ಪ ದಿನದಲ್ಲಿ ಅದರದ್ದು ವಿಡಿಯೋ ಮಾಡ್ತೀನಿ. ಅದು ಯಾರ ವಿಡಿಯೋದಲ್ಲೂ ಇರಲ್ಲ, ನನ್ನ ವಿಡಿಯೋದಲ್ಲಿ ಮಾತ್ರ ಇರುತ್ತೆ. ಈಗ ನಾವೀಗ ಆಲ್ಮೋಸ್ಟ್ ಅಲ್ಲಿ ಬಂದ್ವಿ, ಅಲ್ಲೇ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕೀಗ ಗೊಮ್ಮಟೇಶ್ವರ ಮೂರ್ತಿ ಇರೋಲ್ಲಿ. ಈ ಗೊಮ್ಮಟೇಶ್ವರ ಮೂರ್ತಿ 12 ಮೀಟರ್ ಹೈಟ್ ಇದೆ. ಶ್ರವಣ ಬೆಳಗೊಳದಲ್ಲಿ ಇರುವಂಥದ್ದು ಹೈಟ್, ತುಂಬ ಹೈಟ್ ಇರುವಂಥ ಗೊಮ್ಮಟೇಶ್ವರ ಮೂರ್ತಿ. ನೋಡಿ ಯಾವ ಥರ ಇದೆ ಅಂತ. ಪ್ಲೇಸ್ ತುಂಬ ಚೆನ್ನಾಗಿದೆ. ಬೆಟ್ಟ ಹತ್ಕೊ ಬಂದ್ವಿ. ಸ್ವಲ್ಪ ಜನ ಕಡಿಮೆನೇ ಇದ್ದಾರೆ ಅಂತ ಹೇಳ್ಬೋದು ಕಂಪ್ಯಾರಿಟಿವ್ಲಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಲಸಿನ ಮನೆ ಚಾನಲ್ಗೆ ಯಾವಾಗಲೂ ವಿಸಿಟ್ ಮಾಡ್ತಾಯಿರಿ. ನಾನು ಆ್ಯಕ್ಚುಲಿ ಇದನ್ನ ಮಾಡೋ ಯೋಚನೆ ಇರಲಿಲ್ಲ, ಬರೋ ಯೋಚನೆ ಇರಲಿಲ್ಲ. ಆದರೂ ಬಂದಿದ್ದೀನಿ ಅಂತ ಒಂದು ನಾಲ್ಕು ನಾಲ್ಕು ಕ್ಲಿಪ್ ತಗೊಂಡೆ. ನಾನು ಬಂದಿದ್ದು ಫಸ್ಟ್ ಟೈಮ್ ಆಗಿತ್ತು. ಬಟ್ ನಾನು ಬಂದಾಗ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದಕ್ಕೆಲ್ಲ ಕಾರಣ ಪಕ್ಕದಲ್ಲಿದ್ದಾರಲ್ಲ ಅವರೇ ಕಾಲ್ ಮಾಡಿ ಬರ್ಲಿಕ್ಕೆ ಹೇಳಿದರು. 8 ಗಂಟೆಗೆ ಹೇಳಿದರು ಬೆಳಗ್ಗೆ, 9 ಗಂಟೆಗೆ ನಾನು ರೆಡಿಯಾಗಿ ಹೊರಟೆ. ಟೋಟಲಿ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಟ್ರಿಪ್ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.